ದೇಶದೊಳಗ ಈ ದೇಶ ಏನಾದ್ರೂ ಉಳಿಬೇಕಾದ್ರ, ಈ ದೇಶ ಭಾರತ ಭಾರತ ಉಳಿಬೇಕಾದ್ರ ಅಹಿಂದ ಸಂಘಟನೆಯಿಂದ ಮಾತ್ರ ಸಾಧ್ಯ ಐತಿ, ಇಲ್ಲಾಂದ್ರೆ ಬೇರೆ ಎಲ್ಲಿಂದ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷ ಸೋಲೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟ ಇಲ್ಲ ಅಧ್ಯಕ್ಷರ, ದೇಶಕ್ಕೆ ಮಾತ್ರ ಗಂಡಾಂತರ ಅದ. ದೇಶಕ್ಕೆ ಗಂಡಾಂತರ ಐತೆ ಅಂತ ನಮಗ ಗಂಡಾಂತರ ಐತಿ. ನಮಗ ಗಂಡಾಂತರ ಐತಿಪ್ಪ ಅಂದ್ರೆ ನಾವು ಜಾಗೃತರಾಗಬೇಕಾಗತ್ತೆ. ಜಾಗೃತರಾಗಬೇಕಾಗತ್ತೆ ಅಂದ್ರ ಇವರನ್ನ ಬಿಜೆಪಿ ಹಟಾವ್ ದೇಶ ಬಚಾವ್, ಬಿಜೆಪಿ ಹಟಾವ್ ದೇಶ ಬಚಾವ್ ಅಂತಕ್ಕಂಥ ಸಂದೇಶವನ್ನು ಕೊಡಬೇಕಾಗಿತ್ತು ನಾವು. ಇದು ನಮ್ಮ ಮೊದಲನೇ ಸ್ಲೋಗನ. ಈ ದೇಶವನ್ನ ತ್ಯಾಗದ ಮೇಲೆ, ಬಲಿದಾನದ ಮೇಲೆ ಕಟ್ಟಲಾಗೈತಿ. ಈ ದೇಶವನ್ನ ರಕ್ತದ ಚರಿತ್ರೆ ಮೇಲೆ ಈ ದೇಶವನ್ನ ಕಟ್ಟಲಾಗಿದೆ ರೀ. ಲಕ್ಷಾಂತರ ಜನರು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ ಸಮಸ್ತ ಭಾರತೀಯರು ತಮ್ಮ ರಕ್ತದ ಕೊಡೆಯನ್ನು ಈ ದೇಶಕ್ಕಾಗಿ ಹರಿಸಿದ್ರು. ಬ್ರಿಟಿಷರು ಕೇಳ್ತಿದ್ರು, ಏ ನಿನ್ನ ತಪ್ಪಾಗೈತೆ ಅಂತ ಒಪ್ಕೋರು, ನಿನಗೆ ಗಲ್ಲಾಗುದನ್ನ ನಾನು ತಪ್ಪಿಸ್ತೇನೆ ಹೇಳ್ತಿದ್ರೆ, ನನ್ನ ದೇಶ ನನಗೆ ಮುಖ್ಯ, ನನ್ನ ಸ್ವಾಭಿಮಾನ ಮುಖ್ಯ, ನನ್ನ ತಾಯಿ ನಾಡಿಗಾಗಿ ನನ್ನ ಕೊಳನ್ನು ಕೊಡ್ತೇನೆ ವಿನ ನಾನು ಶರಣಾಗುವುದಿಲ್ಲ, ತಪ್ಪಾಗೈತೆ ಅಂತ ಹೇಳುವುದಿಲ್ಲ ಅಂತೇಳಿ ಈ ದೇಶದ ಸೈನಿಕರು ಹೇಳ್ತಿದ್ರು. ವೀರ ಸೇನಾನಿಗಳು ಯಾರು? ದೇಶಕ್ಕಾಗಿ ಹೋರಾಟ ಮಾಡಿದಂತವ್ರು. ನಂದೊಂದು ಆಸೆ, ನನ್ನ ಸ್ಲೋಗನ್ ಏನ್ ಗೊತ್ತಾ? ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಇದೇ ನನ್ನ ಸ್ಲೋಗನ್ ಅಂತೇಳಿ ಯಾರು ಅಂತಿದ್ರು? ಬ್ರಿಟಿಷರಿಗೆ ಗುಂಡೇಟಿಗೆ ಎದೆಯನ್ನು ಕೊಟ್ಟಂತ ವೀರರು, ಅವರಿಗೆ ನೇಣುಗಂಬಕ್ಕೆ ಕೊಳನ್ನು ಕೊಟ್ಟಂತ ವೀರರು ಅವ್ರು ಯಾರು? ನಾನು ಮುಸ್ಲಿಂ, ನಾ ಹಿಂದೂ ಅಂತ ಹೇಳ್ತಿದ್ರೆ, ಇದು ನನ್ನ ಭಾರತ, ಇದು ನನ್ನ ದೇಶ, ನನ್ನ ಭಾರತಕ್ಕಾಗಿ ನಾವು ಹೋರಾಟ ಮಾಡ್ತೇನೆ. ನನ್ನ ಆಸೆ ಒಂದೇ, ನನ್ನ ದೇಶದಿಂದ ಒದ್ದು ಓಡಿಸ್ಬೇಕು ನಿಮ್ಮನ್ನ, ಇದೇ ನನ್ನ ಕನಸು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಂತವ್ರು ಕೋಟಿ ಕೋಟಿ ಗಟ್ಟಲೆ ಇದ್ದಾರೆ ಬಾಬು ಜನನ. ಅದಕ್ಕೆ ಇವ್ರಂಗ ಸೋಗಲಾಡಿತನ ಯಾರು ಮಾಡಿಲ್ಲ, ಸೋಗಲಾಡಿತನ ಯಾರು ಮಾಡಲಿಲ್ಲ, ಸಿಕ್ಕಂಡಿತನ ಯಾರು ಮಾಡಲಿಲ್ಲ. ನಮ್ಮ ರಕ್ತದಲ್ಲಿ ಇರ್ತಕ್ಕಂಥದ್ದು ಕೆಚ್ಚೆದೆಯ ರಕ್ತ, ಅದು ನಮ್ಮ ಭಾರತ ದೇಶದ ಹೆಮ್ಮೆಯ ರಕ್ತ. ನಾವುಗಳು ಸ್ವಾಭಿಮಾನಿಗಳು, ಭಾರತಾಂಬೆಯ ಮಕ್ಕಳು. ಅದಕ್ಕೆ ಇಂದಿರಾ ಗಾಂಧೀಜಿ ಅವರು ಒಂದು ಮಾತನ್ನು ಹೇಳಿದ್ರು. ಇವತ್ತೇನು ಪರಿಸ್ಥಿತಿ ನಿರ್ಮಾಣ ಆಗೈತಲ್ಲ, ಯಾವ ಪರಿಸ್ಥಿತಿ ಬಂದೈತಲ್ಲ, ಗಂಡಾಂತರ ಪರಿಸ್ಥಿತಿ ಅವಾಗ ಕೂಡ ಬಂದಾಗ ಇಂದಿರಾಜಿ ಅವರು ಹೇಳಿದ್ರು, ದೇಶ ರಕ್ಷಣೆ ಆಗ್ಬೇಕಾಗಿದೆ, ಈ ದೇಶದಲ್ಲಿ ದೇಶವನ್ನ ಗುಡಿಸಲು ಮುಕ್ತ ದೇಶವನ್ನಾಗಿ ಮಾಡಬೇಕು, ಹಸಿವು ಮುಕ್ತ ದೇಶವನ್ನಾಗಿ ಮಾಡಬೇಕು. ಯಾರು ಅರ್ಧಂಬರ್ಧ ಬಟ್ಟೆಯನ್ನು ಹಾಕೊಂಡಿದ್ದಾರಲ್ಲ ಅವರಿಗೆ ಮೈ ತುಂಬ ಬಟ್ಟೆಯನ್ನು ಕೊಡಬೇಕು. ಗರೀಬಿ ಹಟಾವ್ ದೇಶ ಬಚಾವ್, ರೋಟಿ ಕಪಡೆ ಔರ್ ಮಕಾನ್. ಇದು ಇಂದಿರಾಜಿ ಅವರು ಕೊಟ್ಟಂತ ಸಂದೇಶವನ್ನ ನಾವೆಲ್ಲರೂ ಕೂಡ ಕೊಡಬೇಕಾಗಿದೆ ಅಂತ. ಯಾವ ಭ್ರಷ್ಟ ಮೋದಿಜಿ ಅವರು ಹೇಳಿದ್ದೊಂದು ಮಾಡಿದ್ದೊಂದು. ಗೋಮಾತೆಯ ಒಂದು ವೇಷವನ್ನು ಧರಿಸಿಸಿ ಹಿಂದೆ ಬಂದರೆ ಒದೆಯಬೇಡ, ಮುಂದೆ ಬಂದರೆ ಹಾಯ್ಬೇಡ ಅಂತ ಏನು ಹಾಡದಲ್ಲ, ಇವ ಮುಂದಿನ ಹಾದ ಹಿಂದಿನ ಹೋದ. ಯಾವ ರೀತಿ ಅಂತಂದ್ರೆ ಈ ಇಡೀ ನಮ್ಮ ದೇಶದ ಸಂಪತ್ತನ್ನೇ ಮಾರಾಟ ಮಾಡಿಬಿಟ್ರು. ದೇಶವನ್ನೇ ಕೊಳ್ಳೆ ಹೊಡೆದ್ರು, ದೇಶವನ್ನು ಲೂಟಿ ಮಾಡಿದ್ರು. ಕಳ್ಳರ ಕಾಕರ ಕೈಯಲ್ಲಿ ದೇಶವನ್ನು ಕೊಟ್ಟು ಅಭಿವೃದ್ಧಿಯ ಮೇಲೆ ನಡೀಲಿಲ್ಲ. ಕೇವಲ ಭಾವನಾತ್ಮಕವಾದಂತಹ ವಿಷಯಗಳನ್ನು ಇಟ್ಟುಕೊಂಡು ದೇಶವನ್ನು ಹಾಳು ಮಾಡ್ತಾ ಇದ್ದಾರೆ. ಕೇವಲ ಮುಸ್ಲಿಂ ಅಂತ ಅವ್ರು ಕೇವಲ ತೋರಿಸ್ತಾ ಇರೋದು. ಏನಾದ್ರೂ ನಾವು ಒಂದ್ ಸ್ವಲ್ಪ ಎಡವಿದ್ರೆ ಈ ದೇಶದಲ್ಲಿರ್ತಕ್ಕಂಥ ದಲಿತರು, ಶೋಷಿತ ವರ್ಗದವರು ಎಲ್ಲರೂ ಮತದಾನದ ಹಕ್ಕನ್ನು ಕಳ್ಕೊಂಡು ಶ್ರೀಮಂತರ ಗುಲಾಮರಾಗುವಂತ ಪರಿಸ್ಥಿತಿ ದೂರೆಲ್ಲ ಬಂದೇ ಬರ್ತೈತೆ. ನಾವು ಜಾಗೃತರಾಗಬೇಕಾಗಿದೆ. ನಾವೆಲ್ಲರೂ ಒಂದೇ ರೀ. ನಮ್ಮ ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರು.